ಬೆಂಗಳೂರಿನಲ್ಲಿ ಸ್ಪಾ ಒಳಗೆ ನುಗ್ಗಿ ಹಲ್ಲೆ ನಡೆಸಿದ ಕೇಸ್ಗೆ ಇದೀಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪಕ್ಕಾ ಫಿಲ್ಮ್ ಸ್ಟೈಲ್ ನಲ್ಲೇ ಈ ಲೇಡಿ ರೌಡಿ ಏನಿದ್ದಾಳೆ ಆಕೆಯ ಹಿಸ್ಟ್ರಿ ಇದೆ, ಅದನ್ನ ತೋರಿಸ್ತಾ ಹೋಗ್ತೀವಿ ನೋಡಿ. ಇದೀಗ ಇಲ್ಲೂ ಕೂಡ ಇದೆ ಉಪ್ಪಿಯ ಶಿಲ್ಪಾ ಶೆಟ್ಟಿಯ ಆಟೋ ಶಂಕರ್ ಸಿನಿಮಾದ ಸ್ಟೋರಿ. ಉಪೇಂದ್ರ ಅವರ ಆಟೋ ಶಂಕರ್ ಸಿನಿಮಾ ಇದೆಯಲ್ಲ, ಅದರಲ್ಲಿ ಶಿಲ್ಪಾ ಶೆಟ್ಟಿ ಅವರ ಒಂದು ಆಕ್ಟಿಂಗ್ ನೋಡಿದಿರಿ ಅಲ್ವಾ ಎಲ್ಲರೂ ಕೂಡ? ಆ ತರ ನೆನಪಾಗುತ್ತೆ ಇಲ್ಲಿ ರಿಯಲ್ ಅಲ್ಲಿ. ಪಕ್ಕ ಆಟೋ ಶಂಕರ್ ಸಿನಿಮಾ ಸ್ಟೈಲ್ ನಲ್ಲೇ ರೌಡಿ ಲೇಡಿಯ ಕಿರಿಕ್, ಶಿಲ್ಪಾ ಶೆಟ್ಟಿ ಸ್ಟೈಲ್ ನಲ್ಲೇ ನುಗ್ಗಿ ದಾಂಧಲೆಯನ್ನ ಮಾಡಿದ್ದಾಳೆ. ಬಟ್ ಇಲ್ಲಿ ಈಕೆ ಹೆಸರು ಕಾವ್ಯ. ಈಗ ಈ ಸ್ಪಾ ಒಂದ್ ನಡ್ಸೋದು ಒಂದ್ ಕಡೆ, ಮತ್ತೊಂದ್ ಕಡೆ ಮೀಟರ್ ಬಡ್ಡಿ ವ್ಯವಹಾರ, ಇದ್ರಲ್ಲೇ ಲಕ್ಷ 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 ಕಾಸು ಮಾಡ್ಬಿಟ್ಟಿದ್ದಾಳೆ ಈಕೆ. ಈಗ ಏನ್ ಸಮಸ್ಯೆ ಆಕೆದು ಅಂದ್ರೆ, ಆಕೆದೊಂದು ವಿಡಿಯೋ ವೈರಲ್ ಆಗ್ತಾ ಇದೆ ನೋಡಿ. ಅಲ್ಲಿ ನೋಡ್ಲಿಕ್ಕೆ ಅಂದ ಚಂದ ಎಲ್ಲಾದ್ರಲ್ಲೂ ಚೆನ್ನಾಗಿದ್ದಾಳೆ ಹುಡುಗಿ, ಬಟ್ ಆಕೆಯ ವರ್ತನೆ ಇದೆಯಲ್ಲ ಅಲ್ಲಿ ನೋಡಿ, ಅಲ್ಲಿ ಎಂತವ್ರಿಗೂ ಕೂಡ ಅಂದ್ರೆ ಒಂದು ಗ್ಯಾಂಗ್ ಕಟ್ಕೊಂಡ್ ಬರ್ತಾಳೆ, ಗ್ಯಾಂಗ್ ಕರ್ಕೊಂಡ್ ಬಂದ್ ಹೊಡ್ಸೋದ್ರೆ ಅದೊಂದ್ ರೀತಿ, ಬಟ್ ಹಂಗಲ್ಲ, ಅವ್ರಿಗಿಂತ ಜಾಸ್ತಿ ಈಕೆನೆ ಕೈ ಮಾಡೋದು ಒಬ್ಬ ಗಂಡಸಿನ ಮೇಲೆ.
ಪಡ್ಲಿ, ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ. ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ. ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ.
ಇದೆಲ್ಲವೂ ಕೂಡ ಯಾವ್ದಾದ್ರು ಸಿನಿಮಾ ಗಿನಿಮಾ ನೋಡ್ಕೊಂಡ್ ಬಂದು ಈ ರೀತಿಯಾಗಿ ಪ್ರವೋಕ್ ಆದ್ಲೋ ಮತ್ತೊಂದು ಮಗದಂತ ಸಹಜವಾಗಿ ಅನ್ಸುತ್ತೆ.
ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ, ಇದ್ರೆ ಹಿಂಗಿರ್ಬೇಕು ಗುರು. ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ.
ಮೀಟರ್ ಬಡ್ಡಿ ವ್ಯವಹಾರದಲ್ಲೇ ಲಕ್ಷ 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 ಕಾಸನ್ನ ಮಾಡಿದಾಳೆ. ಒಂದ್ ಕಡೆ ಸ್ಪಾ ಸೆಂಟರ್ ಬೇರೆ ಇದೆಯಂತೆ ಆಕೆದು.
ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ. ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ.
ಈಗ ಇಲ್ಲಿ ಯಾಕೆ ಈ ಕಿರಿಕಾಗಿದೆ? ಈತ ಏನಾದ್ರು ಹಣ ಇಸ್ಕೊಂಡಿದ್ನಾ ಅಥವಾ ಕಾಂಪೀಟ್ ಮಾಡಿದ್ನಾ ಅವರ ಒಂದು ಸ್ಪಾ ಸೆಂಟರ್ಗೆ?
ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ, ಇದ್ರೆ ಹಿಂಗಿರ್ಬೇಕು ಗುರು.
ಎಂಥದ್ದು ಹತ್ತಾರು ಪ್ರಶ್ನೆಗಳಿದೆ.
ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ.
ಇದನ್ನ ನೋಡ್ತಾ ಹೋಗೋಣ. ಕಾವ್ಯ ಅಂತ ಈಕೆ ಹೆಸರು.
ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ.
ಆಕೆ ವರ್ತನೆ ಇವೆಲ್ಲವೂ ಕೂಡ ಯಾರಪ್ಪ ಇವಳು ಹಿಂಗ್ ಆಡ್ತಾಳಲ್ಲ ಅಂತ ಸಹಜವಾಗಿ ಪ್ರಶ್ನೆಗಳಂತೂ ಕಾಡುತ್ತೆ.
ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ. ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ, ಇದ್ರೆ ಹಿಂಗಿರ್ಬೇಕು ಗುರು.
ನಾವೆಲ್ಲರೂ ಕೂಡ ಸಿನಿಮಾ ನೋಡಿದೀವಿ ನೋಡಿ, ಉಪೇಂದ್ರ ಅವ್ರದ್ದು ಆಟೋ ಶಂಕರ್ ಅಂತ.
ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ.
ಅದ್ರಲ್ಲಿ ನಮ್ಮ ಬಾಲಿವುಡ್ ಹೀರೋಯಿನ್ ಶಿಲ್ಪಾ ಶೆಟ್ಟಿ ಅವರು ಆಕ್ಟ್ ಮಾಡಿದ್ದಾರೆ.
ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ.
ಬಟ್ ಅಲ್ಲಿ ಅವ್ರದ್ದು ಬರೀ ಆಕ್ಟಿಂಗ್ ಅಷ್ಟೇ ಅವ್ರದ್ದು.
ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ.
ಬಟ್ ಈಕೆ ರಿಯಲ್ ಲೈಫ್ ಅಲ್ಲಿ ಆ ರೀತಿಯ ವರ್ತನೆಯನ್ನ ತೋರಿಸಿರೋದು ನೋಡಿ, ರೌಡಿಸಮ್.
ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ,
ಇದಕ್ಕೆ ಕೆಲವೊಬ್ರು ಗಂಡು ಬೀರಿ ಮತ್ತೊಂದು ಮಗದೊಂದೊಂದು ಪದಗಳನ್ನ ಸೇರಿಸಿದ್ರು, ಹಂಗಲ್ಲ ಅದು.
ಇದ್ರೆ ಹಿಂಗಿರ್ಬೇಕು ಗುರು. ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ.
ಗಂಡು ಮಕ್ಳು ಇಂಥ ಕೆಲ್ಸಕ್ ಹೋಗ್ಬಾರ್ದು, ಹೆಣ್ಮಕ್ಳು ಇಂಥ ಕೆಲ್ಸನ ಮಾಡಬಾರ್ದು.
ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ.
ಬೇರೆಯವ್ರ ಮೇಲೆ ಕೈ ಮಾಡೋದು, ಕಾನೂನನ್ನ ಕೈಗೆತ್ಕೊಳ್ಳೋದು ಏನರ್ಥ?
ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ. ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ, ಇದ್ರೆ ಹಿಂಗಿರ್ಬೇಕು ಗುರು.
ಗೌರವ ತರಲ್ಲ, ಶೋಭೆ ತರಲ್ಲ. CCTV ದೃಶ್ಯವನ್ನು ನೋಡಿದ್ರೆ ಎಂಥವ್ರಿಗೂ ಕೂಡ ಒಂದು ಕ್ಷಣ
ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ. ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ.
ಏನಪ್ಪ ಈಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾಳಲ್ಲ ಅಂತ ಪ್ರಶ್ನೆ ಅಂತೂ ಕಾಡುತ್ತೆ ನೋಡಿ.
ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆಲ್ಲ ಮಾಡ್ತಾ ಇಲ್ಲ.
ಅಲ್ಲಿ ಕಪಾಳಕ್ಕೆ ಹೊಡೆಯೋದು, ಇನ್ನೊಬ್ರನ್ನ ತಳ್ಳೋದು, ಆ ಬಾಡಿ ಲ್ಯಾಂಗ್ವೇಜ್ ಸೇಮ್ ಈ ರೌಡಿಗಳಿರ್ತಾರಲ್ಲ, ರೌಡಿಗಳು ಹಂಗೆ, ಈ ಪುಡಿ ರೌಡಿಗಳಿರ್ತಾರಲ್ಲ ಹಂಗೆ.
ನಾನು ಇರೋದು ಹಿಂಗೆ, ಇಷ್ಟ ಆದ್ರೆ ಒಳ್ಳೇದೇ, ಇದ್ರೆ ಹಿಂಗಿರ್ಬೇಕು ಗುರು. ಯಾರು ಇಷ್ಟಪಡ್ಲಿ ಯಾರು ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಇರೋದೇ ಹಿಂಗೆ. ಇಷ್ಟಪಟ್ರೆ ಪಡ್ರಿ, ಇಲ್ಲ ಅಂತ ಅಂದ್ರೆ ಬೇಕಾಗಿಲ್ಲ. ನಿಮ್ಗೆ ನಿಮ್ಮನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ನಾವಿದೆ.